ತಿಕೋಟಾ ತಾಲೂಕಿನಲ್ಲಿ ಬರುವ ಸೋಮದೇವರ ಹಟ್ಟಿ ತಾಂಡಾ ಎರಡರಲ್ಲಿ ದಿನಾಂಕ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಏಳು ಮೂವತ್ತು ಗಂಟೆಯ ಸುಮಾರಿಗೆ ನಡೆದ ಘಟನೆ. ಸೋಮು ತಂದೆ ಶಿವಶಂಕರ್ ಬೋರಗಿ ಹಾಗೂ ತಮ್ಮ ಆನಂದ್ ತಂದೆ ಶಿವಶಂಕರ್ ಬೋರಗಿ, ಸೋಮು ಹಾಗೂ ಆನಂದ್ ಇವರ ಕಾಕ ಆದ ಹನುಮಂತ ಬೋರಗಿ, ಇವರ ತಾಯಿಯಾದ ಮಹಾದೇವಿ, ಗಂಡ ಶಿವಶಂಕರ್ ಬೋರಗಿ, ಸೋಮು ಈತನ ಹೆಂಡತಿ ಅನಿತಾ ಇವರೆಲ್ಲಾ ಕೂಡಿಕೊಂಡು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ನಮ್ಮ ಮನೆಯ ಗೋಡಿ ಒಡೆದು ಹಾಕಿದ್ದರು ಎಂದು ಕಾಂತಾಬಾಯಿ ಗಂಡ ನಿಂಗಪ್ಪ ರಾಠೋಡ ವಿಜಯಪುರ ಎಸ್ಪಿ ಅವರಿಗೆ ದೂರು ಸಲ್ಲಿಸಿದ್ದರು. ನೊಂದವರ ಪರವಾಗಿ ನ್ಯಾಯ ಕೊಡಿಸಲು ಸತತ ಎರಡು ದಿನಗಳ ಕಾಲ ಹೋರಾಟ ನಡೆಸಿದವರು ಹೋರಾಟಗಾರರು ರಜಾಕಸಾಬ್ ಭಾಷಾಸಾಬ್ ಮಕಾಂದಾರ್ ವಿಜಯಪುರ, ಮೋತಿರಾಮ್ ಚೌಹಾಣ, ಭೀರಪ್ಪ ಸೊಡ್ಡಿ ಬಬಲೇಶ್ವರ.
ನಮ್ದು ಗೋರ್ಮೆಂಟ್ ಜಾಗ ರೀ ಇದು. ತಾಂಡ ಕಟ್ಕೋಬೇಕಂದ್ರ ಇದು ಮನಿ ರೀ.
ನಮ್ಮ ಮುತ್ಯಾಗಳು ಇದು ಮೊದಲು.
ಹಾ, ನಮ್ದು ಮುತ್ಯಾಗಳ ಕಾಲಿದಿಂದ ಬಂದೈತ್ರಿ ಇದು. ಅಂದ್ರೂನು ನಮ್ದ ಜಾಗ ಐತಿ, ನಮ್ದ ಜಾಗ ಐತಿ ಅಂತ ಒತ್ಕೋತ ಒತ್ಕೋತ ಬಂದಾನ್ರಿ ಇವ್ ಅಣ್ಣಾರಿ, ಇವ್ ಸೋಮು ಅಣ್ಣಾರಿ. ಮತ್ತ ನಮ್ದೇ ಯಾರು ಇಲ್ದಾಗ ಜಾಗದಾಗ ಬರುದು, ಹೊಡಿದು, ಬೇಯ್ದು, ಹೆಣ್ಮಕ್ಳು ಇದ್ದರ ಬರೇ ಹೊಲಸ್ ಬೆಗಳ ಬೇಯ್ದು, ಹೊಲಸ್ ಲಮಾಣಕ್ಯಾರು ಮುಕುಳಿ ತೊಳ್ಯಾಕ ಬರಂಗಿಲ್ಲ ಹಿಂಗತ್ ಹೇಳ್ತಾನ್ರಿ. ಮತ್ ಹಿಂಗತ್ ಹೇಳೋಣ ಮತ್ತೆ ಏನ್ ಮತ್ತೆ ಹೆಣ್ಮಕ್ಳು ಏನ್ ಮಾತಾಡ್ಬೇಕ್ರಿ? ಮತ್ ಸಂಡಾಸಕ್ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕ್ರಿ? ಅಲ್ಲಿ ಗುಡ್ಡಕ್ ಹೋದ್ರ ಸಿ ಸಿ ಕ್ಯಾಮ್ರಾ ಇಟ್ಟಾನ್ರಿ. ಸಿ ಸಿ ಕ್ಯಾಮೆರಾ ಇಟ್ಟ ಮೊಬೈಲ್ದಾಗ ಜಾಯಿಂಟ್ ಮಾಡಿ ನೋಡ್ತಾನ್ರಿ. ಇಂಥ ಇಂಥ ಇವ್ ಅಕ್ಕ ತಂಗ್ಯಾರ ಯಾರು ಅದಾರ ಇಲ್ಲ ಹತ್ತೀನ್ರಿ ಅವ್ರಿಗೆ. ಹೆಣ್ಮಕ್ಳ ಮ್ಯಾಗ ಬರುದು, ಮೈ ಮ್ಯಾಗ ಬರುದು, ಬಡಿದು ಹೊಡಿದು, ಕುದ್ಲಾ ಜಗ್ಗುದು, ಚಪ್ಪಲ್ ತಗೊಳುದು, ಸಿರಿ ಹರಿದು ಮಾಡ್ತಾನ್ರಿ. ಹಾ, ಇದಕ್ ಯಾರ್ ನ್ಯಾಯ ಕೊಡಿಸ್ಬೇಕ್ರಿ ನಮಗ?
ಎದ್ರ ಸಂಬಂಧ ಅಂದಾರಿ ಮಾತವ್ರು?
ಹಾ, ಇದು ಎದ್ರ ಸಂಬಂಧ ಮಾಡ್ತಾರ್ರಿ ಅಂದ್ರ ನಮ್ಮದು ಹೊಲ ಐತಿ ಇಲ್ಲಿ ತಕ, ನಮ್ ಗೋರ್ಮೆಂಟ್ ಜಾಗ ನಾವು ಒತ್ಕೋತ ಬಂದಾನ್ರಿ ಅವ್.
ಅಂದ್ರೆ ನೀವು ಎಷ್ಟು ವರ್ಷ ಆತು ಇಲ್ಲೇ ಇದ್ದೀರಿ?
ಇದು ಇಪ್ಪತ್ ನಾಲ್ಕು ವರ್ಷ ಆತ್ರಿ ಮನಿ ಕಟ್ಟೇಶಿ.
ಹ್ಞೂ ಹ್ಞೂ
ನಮ್ ಹಿರಿಯರು ಕಾಲಿದಿಂದ ಬಂದೈತ್ರಿ ಇದು.
ಇದು ಎಷ್ಟೊತ್ತಿಗೆ ಈ ನಮೂನಿ ಹಾಡಿ ಹೋಗದಾರಿ ಬಂದವ್ರು?
ಇದು ನಿನ್ನೆ ಇವತ್ತ ಹೊಡ್ಯಾರಿ, ಬಾರ ಆಗಿತ್ ನೋಡ್ರಿ.
ಎಷ್ಟೊತ್ತು ಟೈಮ್ ರೀ? ಮನ್ಯಾಗ ಯಾರ್ಯಾರು ಇದ್ರಿ ಅವತ್ನ್ಯಾಗ ರೀ?
ಆ ಮನ್ಯಾಗ ರೀ ನಾವ್ ಅಟ್ಟ ಇದ್ದೀವ್ರಿ, ನಮ್ಮ ಅಣ್ಣಗಳು ಇದ್ದಿದ್ದಿಲ್ರಿ.
ಮನ್ಯಾಗ ಯಾರ್ಯಾರು ಇದ್ರಿ? ಹಾಂ ರೀ. ಹಾಂ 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 ನಿಮ್ಮ ಬಾಂದ್ ಏನೂ ಕೇಳಿಲ್ಲೇನ್ರಿ ಅವ್ರು?
ಏ ಕೇಳಿವ್ರಿ, ನಮ್ ಮೈ ಮ್ಯಾಗ ಬರ್ತಾರ್ರಿ ಅವ್ರ.
ಎಷ್ಟು ಮಂದಿ ಇದ್ರಿ ಅವ್ರು?
ಅವ್ರ ನಾಲ್ಕು ಮಂದಿ ಇದ್ರಿ, ನಾಲ್ಕೈದು ಮಂದಿ ಇದ್ರಿ ಅವ್ರ. ಬರೀ ಮೈ ಮ್ಯಾಗ ಬರ್ತಾರ್ರಿ. ನೀವ್ ನಾವು ಬರ್ರಿ, ನಿಮಗ್ ನೋಡ್ತೀನತ್ತಾನ್ರಿ.
ಬಂದಿವ್ರಿ, ಇಲ್ಲಿ ನಮ್ಮ ಮನೆ ಹಡ್ಲಾಕತ್ತಿದ್ರಿ ಅವ್ರು. ಮನೆ ಯಾಕೆ ಹಡ್ಲಾಕತ್ತಣ್ಣ? ಇಲ್ಲಿ ಟೀಕಾ ಹಿಡೋಣ ರೀ, ನಮ್ಮ ಜಗ ಒಗ್ದಾನ್ರಿ ಅವ. ಜಗ್ ಹೊಡಿಲಾಕ್ ಬರ್ತಾನ್ರಿ ಅವ. ಹಿಂಗ ಹೊಡ್ಯಾಣ ಈ ಕಡೆ ನಾವ್ ಹೋಗಿವ್ರಿ. ಅವ್ ಹಿಂದ್ ಹಿಂದ್ ಬಂದ್ ಏನ ಬೇಯ್ತಾರ್ರಿ, ಕಲ್ ತಗೊಂಡ್ ಬಡಿಲಾಕ್ ಬರ್ತಾನ್ರಿ ಅವ. ಬಂದ ಬಾಕ್ಲ ಹಾಕ್ತಾನ್ರಿ, ಕಿಲಿ ಹಾಕ್ತಾನ್ರಿ. ಕಿಲಿ ಹಾಕದಂದ್ರ ಮನ್ಯಾಗ ಬಾಕ್ಲ ತೆಗ್ದಿರಿ ಅಂತ ಹೇಳ್ತಾನ್ರಿ ಅವ ಬಂದ್.
ಯಾರ?
ಬೋರ್ಗಿ ಸೋಮ್ಯಾರಿ ಬಂದ ಬಾಗ್ಲ ಯಾಕೆ ತೆಗಿತೀರಿ? ಹಾ, ಈ ಗೋರ್ಮೆಂಟ್ ಜಾಗ ಐತ್ರಿ. ಮೊದಲ್ ಗೋರ್ಮೆಂಟ್ ಜಾಗ ಇದ್ದಾರನ ನಾವ್ ಮನಿ ಕಟ್ಟಿವ್ರಿ. ಇಪ್ಪತ್ನಾಲ್ಕು ವರ್ಷ ಐತ್ರಿ. ಅವಾಗ ಏನು ಹೇಳ್ರಿ, ಈಗ ಹತ್ತು ವರ್ಷ ಐತ್ರಿ. ಟಾರ್ಚರ್ ದಿನ ಬಂದ್ ನಮ್ ಗಂಡ ಹೋದಂದ್ರುನು ರೀ ದಿನ ಬಂದ್ ಟಾರ್ಚರ್ ಕೊಡುದ್ರಿ. ನೀವ್ ಇಲ್ಲಿ ಯಾಕಿದ್ರಿ, ನಮ್ ನಿಮ್ಮ ಏನ್ ಹೊಡ್ಸು ಲಮಾಣ ಜಾತ್ರಿ, ನಿಮ್ಮ ಜಾತಿ ಮ್ಯಾಗ ಹೋಗಾವ್ರಿ, ಹಿಂಗ ಹಾದ್ರಗಿತ್ಯಾವ್ರಿ, ಸುಳ್ಯಾವ್ರಿ, ಹಿಂಗ್ ಬೈತಾರ್ರಿ. ಗಂಡಸ್ ಮಗ ಆಗಿರಿ ಅವ. ಏನ್ ನಿಮಗ್ ತಿಳಂಗಿಲ್ಲ ಏನ? ಹೇಳ್ತಿತ್ರಿ ಏನ್, ರೊಟ್ಟಿ ತಿತ್ರಿ ಏನ್, ಅನ್ನ ತಿತ್ರಿ ಏನ್, ಏನ್ ಏನ್ ಬಂದಾಗ ಬೈತಾನ್ರಿ ಅವ.
ಇಡೀ ಊರಿಗೆ ಬ್ಯಾಗ್
ಅವ್ರು ಬೇಯ ಮುಂದೆ ನಿಮ್ಮ ಮನ್ಯಾಗ ಯಾರೂ ಇದ್ದಿಲ್ಲೇನ್ರಿ ಗಂಡ್ಮಕ್ಳು?
ಯಾರು ಇರಂಗಿಲ್ರಿ. ದಿ ದಿನ ಎಂಟು ದಿನ ಆಯ್ತ್ರ ಬರೇ ಟಾರ್ಚರ್ ಕುಡುದ್ರಿ. ಯಾರು ಇರಂಗಿಲ್ಲ, ಎಲ್ಲಾರು ನಮ್ ಗಾಡಿ ಮ್ಯಾಗ ಹೋಗ್ತಾನ್ರಿ. ಹುಡುಗರು ಸದಾಕ್ ಯಾರು ಇರ್ ಬಂದಂದ್ರ ಬರೇ ಜಗಳ ರೀ. ಮುಳ್ ಹಚ್ಚುದು, ಹಡ್ಡುದು, ಇದು ಮಾಡುದ್ರಿ, ಅದು ಮಾಡುದು, ದಿನ ಬಂದ್ ಜಗಳ ತೆಗಿತಾನ್ರಿ ಅವ.
ಮತ್ತು ನೀವು ಪೊಲೀಸರು
ಎದರ್ ಸಂಬಂಧ?
ಎದ್ರ ಸಂಬಂಧ ಈ ಬರೇ ಗೋರ್ಮೆಂಟ್ ಜಾಗದಾಗ ಮನಿ ಕಟ್ಟಿ ಅಂದ್ರ ಒಟ್ಟ ಆ ಕಡೆ ಜಕ್ಕೊಂಡ್ ಜಕ್ಕೊಂಡ್ ಈ ಕಡೆ ನಮ್ ಮನಿ ಒಟ್ಟ ಕೆಡಬೇಕಾದ್ ಕೇಸ್ ಮಾಡ್ಯಾನ್ರಿ ಅವ.
ನೀವು ಪೊಲೀಸ್ ಕಂಪ್ಲೇಂಟ್ ಪಂಪ್ಲೇಂಟ್ ಕೊಟ್ಟಿಲ್ಲೇನ್ರಿ?
ಈಗ ಕೊಟ್ಟಿವ್ರಿ ಹರಾವತ್.
ಹ್ಞೂ, ಪೊಲೀಸರು ಏನತ್ತಾರೆ?
ನಾ ಈ ಚಂಜಾಳಿ ಬರ್ರಿ ಆರಕತ್ತಂದ್ ನಾನ್ರಿ ಅವ. ಬಂದ ಹಿಂಗ್ ಬೇಯ್ದು ಬರೇ ದಿನ ಬಂದ್ರಿ ಟಾರ್ಚರ್ ಕುಡುದ್ರಿ ಅವ್ರು ಎಲ್ಲಾರು ಬಂದ್. ಹಾ, ಎಲ್ಲಾರು ರೀ, ಎಲ್ಲಾರು ಫೋಟೋ ತಕೊಂಡ್ ಪೊಲೀಸ್ನು ಕಂಪ್ಲೇಂಟ್ ಮಾಡಿವ್ರಿ ನಾವು. ಬ ಹಡ್ಸು ಲಮಾಣಿಗಾರು ನಮ್ಗ ಯಾರು ಇರಂಗಿಲ್ರಿ ನಮ್ಮ ಮನ್ಯಾಗ. ಇಲ್ಲಿ ಬಾಕಲ್ ಮುಂದ್ ಬಂದ್ ಬಂದ್ ಇಲ್ಲಿ ಯಾಕೆ ಬಾಕಲ ತೆಗ್ದ್ರಿ? ಮೂರ್ ವರ್ಷ ಐತ್ರಿ ಕಿಲಿ ಹಾಕ್ಯಾನ್ರಿ ಅವ. ಅವ್ರ ಕಿಲಿ ತಂದ್ ಕಿಲಿ ಹಾಕ್ಯಾನ್ರಿ ನಮ್ಮ ಮನಿಗೆ. ಮೂರ್ ವರ್ಷ ಮೂರ್ ವರ್ಷ ಆದ್ಮೇಲ ನಾವು ಕಿಲಿ ಮುರಿದ್ ನಾವ್ ಬಾಕಲ ತೆಗ್ದೀವ್ರಿ. ಅಲ್ಲಿನೂ ಬಂದ್ ಎರಡ್ ಸಲ ಕಿಲಿ ಹಾಕ್ಯಾನ್ರಿ ನಮ್ಮ ಮನಿಗೆ. ನಮ್ ಗೋರ್ಮೆಂಟ್ ಜಾಗ ಮ್ಯಾಗ ಕಟ್ಟಿ ಅಂದ್ರನು ಬಂದ್ ಕಿಲಿ ಹಾಕ್ತಾನ್ರಿ. ಬಲ್ ಕಿಲಿ ಹಾಕಿ ಮತ್ ಕಿಲಿ ತೆಗ್ದಂದ್ರ ಬಡಿಲಾಕ್ ಬರ್ತಾನ್ರಿ ಅವ. ಜಗ್ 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 ಒಗಿತಾನ್ರಿ ಅವ.
ಓಡಿ ಖೇತಲ್ಲಿ.
ಹಾ, ಈ ಅಲ್ಲಿ ಬಂದಂದ್ರ ಕೆ ಈ ಜಗ್ಗುದು ಮಾಡುದು ಬಡಿದ್ರಿ, ಕಲ್ಲೇ ತಗೊಂಡ್ ಬಾ ಇದು ಮಾಡುದು ಹಿಂಗ್ ಮಾಡ್ತಾನ್ರಿ ಅವ.
ಇವತ್ತ ಬಿಜಾಪುರ ಜಿಲ್ಲೆಯ ತಿಕೋಟ ತಾಲೂಕ ಬಬಲೇಶ್ವರ ಮತಕ್ಷೇತ್ರದಲ್ಲಿ ಸೋಮದೇವರ ತಾಂಡೆ ಎಲ್ ಟಿ ನಂಬರ್ ಟೂದಲ್ಲಿ ಇವತ್ತ ಬೃಹತ್ ಕೈಗಾರಿಕಾ ಸಚಿವರಾದ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಮತಕ್ಷೇತ್ರದಲ್ಲಿ ಅಗ್ದಿ ನಮ್ಮ ಕಾಂಗ್ರೆಸ್ಸದ ಲೀಡ್ರ, ಆ ಲೀಡರ್ನ ಮನಿನೇ ಈ ಸ್ಥಿತಿಗೆ ತಂದಾರ ಇವತ್ತು. ಯಾರು ತಂದಾರಪ್ಪ ಅಂದ್ರೆ ಇದು ಸರ್ಕಾರ ಜಾಗಿದು. ಸರ್ಕಾರ ಜಾಗಿನೊಳಗ ತಾಂಡೆ ಆಗ್ಯದ. ಆ ತಾಂಡೆ ಇಪ್ಪತ್ನಾಲ್ಕು ವರ್ಷದಿಂದ ಕಟ್ಟಿದ ಮನೆಗೆ ಇವತ್ತು ಬಂದ ಕಿಸಿಂದ ಮುಂಜಾನೆ ಏಳು ಗಂಟೆಗೆ ಬಂದಿದ್ದು ಮನಿ ಕೆಡವ್ಯಾರ. ಮನಿ ಯಾಕೆ ಕೆಡವ್ಯಾರಪ್ಪ ಆತಪ್ಪ ಅಂದ್ರೆ ಈ ಜಾಗ ನಮ್ಮಲ್ಲಿ ಬರ್ತದ ನಿಮ್ಮಲ್ಲಿ ಬರ್ತದ ಅಂತೇಳಿ ಸರ್ಕಾರ ಜಾಗಿದ್ದು. ಇಪ್ಪತ್ನಾಲ್ಕು ವರ್ಷದಿಂದ ಏನೂ ಬಂದಿಲ್ಲ. ಈಗ ಇವತ್ತೇ ಬಂದ್ ಕಿಸಿಂದ ಏಳು ಗಂಟೆಗೆ ಇದು ತಂದಾರ. ಇವತ್ತು ಹೆಣ್ಮಕ್ಳಿಗೆ ಬಹಳ ದೊಡ್ಡ ಅನ್ಯಾಯ ಮಾಡ್ಲಕತ್ತಾರ. ಜಾತಿ ನಿಂದನೆ, ಈ ಜಾತಿ ನಿಂದನೆ ಕೇಸ್ ದಾಖಲೆ ಮಾಡಿಕೊಂಡು ಪೊಲೀಸ್ ಇಲಾಖೆದವರು ಎಫ್ I R ಮಾಡ್ಕೋಬೇಕು, ಜಾಗದ ಮ್ಯಾಗ ಎಫ್ I R ಮಾಡ್ಕೋಬೇಕು, ಇವ್ರಿಗೆ ನ್ಯಾಯ ಕೊಡಿಸ್ಬೇಕು. ಇವ್ರಿಗೆ ಜರ ನ್ಯಾಯ ನೀವು ಕೊಡಿಸ್ಲಿಲ್ಲಪ್ಪ ಅಂದ್ರ ಮುಂದಿನ ನಮ್ದು ರೂಪುರೇಷೆಗಳು ಬೇರೆ ಆಗ್ತಾವ. ಈ ಎಷ್ಟ್ ಅನ್ಯಾಯ ಆಗ್ಯದ ಅವ್ರಿಗೆ. ಲಮಾಣಿ ಅದು ಇದು ಕೆಟ್ಟ ಶಬ್ದಗಳು ಯೂಸ್ ಮಾಡ್ಯಾರ ಅವರು. ಆ ಶಬ್ದಗಳು ವಾಪರ್ಸದ್ರೆ ಯಾರು ಕೇಳಂಗಿಲ್ಲ. ನಮ್ಮ ತಲೆ ತಿರುಗ್ತಪ್ಪ ಅಂದ್ರೆ ನಾವು ಈ ಕಡೆ ಕೇಳಂಗಿಲ್ಲ, ಹೇಳಂಗಿಲ್ಲ. ತಾಂಡೆ ಇಪ್ಪತ್ನಾಲ್ಕು ವರ್ಷದಿಂದ ಏನು ಮಾಡಿಲ್ಲ, ಇವತ್ತೇ ಬಂದು ಯಾಕೆ ಮಾಡ್ದಪ್ಪ ನೀ ಸೋಮು? ಯಾ ಸೋಮು ನೀ? ಎಂತ ಸೋಮು ನೀ? ಈ ಸೋಮು ಈ ಆಟ ಎಲ್ಲ ಬಿಟ್ಟು ಬಿಡು, ಅವು ಏನೂ ಆಗ್ಲಕ್ಕ ಹೋಗಲ್ಲ, ಏನೂ ಹೋಗಲ್ಲಕ್ಕ. ಇವ್ರಿಗೆ ನ್ಯಾಯ ಪೊಲೀಸ್ ಇಲಾಖೆದವ್ರು ನ್ಯಾಯ ಕೊಡಿಸ್ಬೇಕು. ಮಾನ್ಯ ಕೈಗಾರಿಕಾ ಸಚಿವರು ಇವರು ಇದ್ ಕಡೆ ನೋಡ್ಬೇಕು. ಎಸ್ ಪಿ ಸಾಹೇಬ್ರಿಗೆ ನಾವು ವಿನಂತಿ ಮಾಡ್ಕೊಂಡು ಹೇಳ್ತೀನಿ, ಎಫ್ ಆರ್ ದಾಖಲೆ ಮಾಡ್ಕೊಡು, ಜಾತಿ ನಿಂದನೆ ಕೇಸ್ ಮಾಡ್ಕೊಂಡು ಕಿಸಿಂದ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು.
Leader M B Patil sir ನಮ್ಮ ಖಾಸ್ ಮನುಷ್ಯರು ರೀ. ಅವ್ರಿಗೆ ನಾವು ನಾವು ದಂಧ ಮಾಡಕ್ಕೆ ನಾವು ಹೋಗ್ಬಿಡ್ತೀವಿ ಸರ್. ಇಟಾಚಿ ಅದಾವೆ ಸರ್. ಅವು ಏಕದಮ್ಕೆ ನಮಗೂ ಅವ್ರು ಬೆದರಿಕೆ ಆದ್ರಿ. ಅವರು ನನಗೂ ಹೊಡಿಲಾಕ ಬೆ ಹಿಂದೆ ಬೆಣ್ಣೆ ಬೆನ್ನು ಗಾಡಿ ಹತ್ತಾರ ಸರ್. ಅದು ಬೆನ್ನಾದ್ರೆ ಹೆಣ್ಮಕ್ಳಿಗೆ ಯಾಕಡ್ರೆ ಮಾತಾಡಿ ಹಡ್ಸು ನಮ್ಮಣ್ಯಾರ ನೀವು ಎಲ್ಲಿ ನಮ್ಮ ಹೊಲ್ದಾಗ ಇದ್ದೀರಿ, ಹೊಲ್ದಾಗ ಅವ್ರದ್ದು ಇಲ್ಲ ಸರ್, ಇದು ಗೌರ್ಮೆಂಟ್ ಜಾಗ ಸರ್. ಅದಕ್ಕೆ ನಮ್ಮ ಹೆಣ್ಮಕ್ಳು ಭಾಳ ತ್ರಾಸ ಮಾಡ್ಯಾರ. ಮಧ್ಯಾಹ್ನಕ್ಕೆ ನಾನು ಬಂದು ಫೋನ್ ಹಚ್ನಿ ಸರ್ ನಿಮ್ಮ ಇವ್ರಿಗೆ. ಅದಕ್ಕೆ ನಮ್ಗೆ ನೋಡ್ರಿ ಭಾಳ ಈ ಅನ್ಯಾಯ ಆಗ್ಲತ್ತದ ಇದು ನಮ್ಮ ತಾಂಡಾಗ ರೀ. ತಾಂಡಾಗ ನನ್ನ ಮನೆಗೂ ಸರ್ ನಮ್ಮ ಹೆಣ್ಮಕ್ಳದ್ದು ಭಾಳ ಅವ ಹತ್ತು ವರ್ಷದಿಂದ ಒಬ್ಬನೊಬ್ಬನೇ ಒಂದೊಂದು ಸಲ ಹೆಣ್ಮಕ್ಳು ನೀರು ಬೇಡುವುದು ಹಂಗೆ ಮಾಡೋದು ಮಾಡ್ತಾನೆ ಸರ್ ಅವ. ಮನ್ಯಾಗ ನಾವು ಇರ್ಲಿಕ್ಕಂದ್ರು ಸರ್ ಸರ್ ಅದು ನಾವು ಎಲ್ಲಾರು ಮರ್ಯಾದೆ ಹೋಗ್ತದೆ, ಮಂದಿ ಕೂಡ ಏನು ಮಾತಾಡಿಲ್ಲ ಸರ್, ಹಿರಿಯರಿಗೆ ಏನು ಹೇಳಿಲ್ಲ. ಅದ್ರ ಸಂಬಂಧ ಇವತ್ತು ನಿಮ್ಗೆ ನಾವು ತಿಳಿಸಿದ್ದೆವು ಸರ್.
ಈಗ ಎದ್ರ ಸಂಬಂಧ ಜಗಳ ತೆಗಿತಾರೆ ಪದೇ ಪದೇ ನಿಮ್ಮ ಮ್ಯಾಲ?
ಅದೇ ಅಂದ್ರೆ ನಮ್ಮ ಮ್ಯಾಲ ನೀವು ನಮ್ಮ ಹೊಲ್ದಾಗ ಗೌರ್ಮೆಂಟ್ ಹೊಲ್ದಾಗ ನೀವು ಐತ್ರಿ ನಮ್ಮ ಮನೆ, ನಮ್ಮ ಮ್ಯಾಲ ಪದೇ ಪದೇ ಅವ ಬಂದ್ ಕಸಿ ನಮ್ಮ ಹೊಲ್ದಾಗ ಆಗಿದ್ದೀರಿ ನೀವು, ಹಡ್ಸು ನಮ್ಮ ಯಾರ ನಿಮ್ಮ ಮುಕ್ಳಿ ತೊಗೊಳಕ್ ಬರಂಗಿಲ್ಲ ಹೇಲ್ಕೇಸಿ ಹಂಗತ್ತಾನ ಸರ್ ಅವ. ಸೀರೆ ಪೀರಿ ಹದ್ಗ ಹೆಣ್ಮಕ್ಳು ಭಾಳ ಫಜೀತಿ ಮಾಡ ನಿಮ್ಮಂತಲ್ಲಿ ಬಂದೀವಿ ಸರ್.
ಹ್ಮ್.
ಭಾಳ ಅನ್ಯಾಯ ಇದಾನ ಸರ್ ನಮ್ಮ ಮ್ಯಾಲ.
ಈಗ ಇಪ್ಪತ್ನಾಲ್ಕು ವರ್ಷ ಆತ್ ಅದನ್ನ ಹೇಳ್ತೀರಿ ನೀವು ರೀ.
ಹ್ಞೂ ರೀ.
ಈ ನಮನಿ ಹಲ್ಲೆ ಮಾಡಿ ಹೆಣ್ಮಕ್ಳನ್ನ ಎಳೆದಾಡಿ ಆ ನಮನಿ ಗಾಡಿ ಕೆಡಿ ಹೋಗ್ಯಾರು.
ಹ್ಞೂ ಹ್ಞೂ
ಈ ನಿಮ್ಮ ಬೌಲ ಈಗ ಸ್ಟೇಷನ್ಕ ಕಂಪ್ಲೇಂಟ್ ಕೊಟ್ಟ ಮೇಲೆ ಪೊಲೀಸರು ಏನೇನು ಆಗ್ತಾರೆ, ಏನೇನು ಆಗೈತ್ರಿ?
ಬಂದವ್ರು ಬಂದ್ಕೇನು ಚಂಜಾಳಿ ಬಾತ್ ಹೇಳೋಗ್ಯಾರ ಸರ್ ಅವ್ರು.
ಹ್ಞೂ ಹ್ಞೂ ಯಾವ ಸ್ಟೇಷನ್ ಬರ್ತೈತ್ರಿ?
ಇವತ್ತು ಹರಿಯಾದ್ ಬಂದಿದ್ರಿ. ಹ್ಞೂ ತಿಕೋಟ ರೀ ಸರ್.
ಹ್ಞೂ.
ಹ್ಞೂ ತಿಕೋಟ ಸ್ಟೇಷನ್ ಬರ್ತದ್ರಿ. ನಾಗರಿ ಖಾಸ್ ಎಂ ಬಿ ಪಾಟೀಲ್ ಖಾಸ್ ಮನುಷ್ಯ ಸರ್. ನಾ ನಾವೇನು ಯಾರ ಮೇಲೆ ಅನ್ಯಾಯ ಮಾಡಿ ಇವ್ರಿಗ ಅವ್ರು ಸರದ್ ಕುಂಡ್ರಂದಿಲ್ಲ, ಬರೀ ನಮ್ಮ ಹೆಣ್ಮಕ್ಳಿಗೆ ಅಡ ತಿಡಿಯಾದಾಗ ಮಾತಾಡ್ತಾರ ಇವು.
ಬರುತ್ತ ಕಾಯಿ ಮನಿ ಮನಿ ಕಟ್ಟ ಕೆಡವದು.
ಹಾಂ ಇವ್ರೇನು ಮನಿಗಿನಿ ಕೆಡು ಅಂದಿರಿ ಸರ್. ನಾವು ಏನೈತಿ ನ್ಯಾಯವಾದಿ ಮಾತಾಡ್ಬೇಕಲ್ಲ ಸರ್. ಹಾಂ ಹೆಣ್ಮಕ್ಳು ಯಾಕಂದ್ರೆ ಸೀರೆ ಕೈದು ಮಾಡಿ ನಂದೇ ಮರ್ಯಾದೆ ಹೋಗ್ತೈತೆ ಹೇಳಿ ಈಗ ಹತ್ತು ವರ್ಷದಿಂದ ಇದು ಕಾಡ್ಲತ್ತೇವೆ ಸರ್ ನಮಗೆ.
ನಂದೇ ಮರ್ಯಾದೆ ಹೋಗ್ತದೆ, ಯಾರಿಗೆ ತಿಳಿಸಿಲ್ಲ ಸರ್ ನಾ. ಎಲ್ಲಿ ನಮ್ಮ ಮನೆ ಮರ್ಯಾದೆ ಎಲ್ಲಿ ಎಲ್ಲಿ ಕಳ್ಸೋದು ಅಂತೇಳಿ. ನನ್ನ ಹೆಸರು Lingappa Ramu Rathod sir.
Somadevara Hatti L T two, ಇದು ಸೋಮದ್ರೇ Somadevara Hatti L T two L T one ತಾಂಡ ಹೆಂಗೈತಿ ಅಂದ್ರೆ ಇಡೀ ಗಲ್ಲಿದಿಂದ ಡಿಲ್ಲಿ ತನಕ ಗೊತ್ತಿರೋದು ಊರುಗಳು ಇವೆಲ್ಲ, ತಾಂಡಗಳು ಇದು ನಮ್ಮ ಹಿರಿಯವರು ಮಾಡಿದ್ದು. ಗಲ್ಲಿದಿಂದ ಡಿಲ್ಲಿ ತನಕ ಇರುವುದು ಹೆಸರುಗಳ. ಅಂದ್ರೆ ಬಿ ಈ ಸಮಾಜ ಮೇಲೆ ಇಷ್ಟು ಅನ್ಯಾಯನ ಆಗ್ತಾ ಇದಾವ. ನಮ್ಮೆಲ್ಲ ಲೀಡರ್ಗೆ ಹೇಳ್ತೀನಿ ನಾ, ಅನೇಕ ರಾಜಕೀಯ ವ್ಯಕ್ತಿಗೆ ಹೇಳ್ತೀನಿ ನಾ, ನೋಡ್ರಿಯಪ್ಪ, ನನಗೇನು ಎಲ್ಲ ಪಕ್ಷ ಒಂದೇ, ರಾಜಕೀಯ ಅಷ್ಟು ಪಕ್ಷ ಒಂದೇ, ನಾ ಏನು ಯಾವ ಪಕ್ಷದವ ಇಲ್ಲ. ವಿಷಯ ಹೇಳ್ತೀನಿ ಕೇಳ್ರಿ. ಒಂದು ಬಂಜಾರ ಸಮಾಜದಾಗ ಹುಟ್ಟಿ ಬೆಳೆದಿ ಒಂದು ಕಾಂಗ್ರೆಸ್ ಲೀಡರ್ ಅವ ಅಂದ್ರೆ ಬಿ ಅವನಿಗೆ ಜಾತಿ ನಿಂದನೆ ಮಾಡಿ ಬೇಯ್ದಿ. ಯಾಕಂದ್ರೆ ರಾಜಕೀಯ ನೀವು ಮಾಡ್ಕೋರಿ, ಯಾರಿಗೆ ಬೇಕು ರಾಜಕೀಯದು? ಹಾ, ಅವನಿಗೆ ನೀವು ಜೀವ ತೆಗಿಬೇಕದ್ ಕೇಸಿ ಎಲ್ಲಿ ಅಲ್ಲಿ ಎಲ್ಲಿ ಗಾಡಿಗಳು ಬೆನ್ನು ಹಚ್ತಿ. ಅವ ಹೇಳಿದ ಮಾತು ಇದು ಇಲ್ಲ, ನನ್ಗೆ ನನಗೆ ಗೊತ್ತಿಲ್ಲ. ಅವ ಹೇಳ್ತಾನ ನೋಡ್ರಿ, ನನ್ನ ಗಾಡಿ ಬೆನ್ನು ಹತ್ತಿಸ್ತಾರ, ನಮ್ಮ ಹೆಂಡ್ರ ಮಕ್ಕಳಿಗೆ ಬಂದು ಹೊಡಿತಾರ, ಜಾತಿ ನಿಂದನೆ ಮಾಡಿ ಬೈತಾರ. ಅದಕ್ಕೆ ನಾ ಈ I G ಸಾಹೇಬ್ರಿಗೆ ನಾ ಮಾತಾಡ್ತೀನಿ, ತಿಕೋಟ ಸ್ಟೇಷನ್ಗೆ ಹೊಂಟಿನ. ಇವ್ರು ಅಟ್ಟು ಮೀರಿ ಕಂಪ್ಲೇಂಟ್ ತಗೊಳಿಕಂದ್ರ ನಾವು ಏನೈತಿ ನಮ್ಮ ಬಂಜಾರ ಸಮಾಜ ವತಿಯಿಂದ ಇದು ನಾವು ಉಗ್ರಾಗಿ ಹೋರಾಟ ಮಾಡಿ.
ಪಾಪ ಪುಣ್ಯದ ಮಥನವೋ, ನೀತಿ ತತ್ವದ ಕಥನವೋ, ಬಲಾಬಲಗಳ ಘೋರ ಕದನವೋ, ಪ್ರೇಮ ಕಾಮದ ಸದನವೋ, ರಾಗದ್ವೇಷದ ದೋಷವೋ, ಜನ್ಮ ಜನ್ಮದ ಪಾಶವೋ.